ಓಂ ಶ್ರೀ ಜ್ಯೇಷ್ಠಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ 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 ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಶ್ರೀ ಜ್ಯೇಷ್ಠಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಾಗೌರಿದೈವ ನಮಃ ಓಂ ಜ್ಯೇಷ್ಠಾ ಗೌರಿದೈವ ನಮಃ ಜ್ಯೇಷ್ಠಾ ಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೈ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಗೌರಿದೈವೇ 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 ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಗೌರೀದೈವೇ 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 ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೈ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೇ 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 ನಮಃ ॐ श्री ज्येष्ठा गौरी ज्येष्ठागौरीदैव नमः ॐ श्री ज्येष्ठा गौरी ज्येष्ठगौरीदैव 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 नमः ॐ श्री ज्येष्ठा गौरी ज्येष्ठागौरीदैव नमः ॐ श्री ज्येष्ठा गौरी ज्येष्ठगौरीदैव नमः ॐ श्री ज्येष्ठा गौरी ज्येष्ठागौरीदैव नमः ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ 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 ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೈ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೈ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವ ನಮಃ ಓಂ ಶ್ರೀ ಜ್ಯೇಷ್ಠಾ ಗೌರೀದೈವೈ ನಮಃ ಓಂ ಶ್ರೀ ಜ್ಯೇಷ್ಠಾ ಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ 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 ನಮಃ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ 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 ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೈ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೈ ನಮಃ ಓಂ ಶ್ರೀ ಜ್ಯೇಷ್ಠಾ ಗೌರೀದೈವೈ ನಮಃ ಓಂ ಶ್ರೀ ಜ್ಯೇಷ್ಠಾ ಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾ ಗೌರೀದೈವೈ ನಮಃ ಓಂ ಶ್ರೀ ಜ್ಯೇಷ್ಠಾ ಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ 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 ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ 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 ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ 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 ನಮಃ ಓಂ ಶ್ರೀ ಗೌರಿ ದೈವೈ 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 ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೈ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೈ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠರೀದೈವ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಗೌರಿ ಗೌರಿ ನಮಃ ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ ॐ श्री ज्येष्ठा गौरी ज्येष्ठगौरीदैव नमः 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 ಓಂ ಶ್ರೀ ಜ್ಯೇಷ್ಠಾಗೌರೀದೈವೇ ನಮಃ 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 ಓಂ ಶ್ರೀ ಜ್ಯೇಷ್ಠಗೌರಿದೈವ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ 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 ನಮ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದ ನಮಃ

ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರಿದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೈವೇ ನಮಃ ಓಂ ಶ್ರೀ ಜ್ಯೇಷ್ಠಗೌರೀದೇ ನಮಃ ಓಂ ಶ್ರೀ ಗೌರಿ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೈ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೈ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೇ ನಮಃ ಓಂ ಶ್ರೀ ಗೌರಿ ಜ್ಯೇಷ್ಠಾಗೌರೀದೈವೇ ನಮಃ ओम श्री ज्येष्ठा गौरी दैव नमः